ಎಲ್ರಿಗೂ ನಮಸ್ಕಾರ. ಮಾಧ್ಯಮ ಸ್ನೇಹಿತರಿಗೆ ಆ, ನಮಸ್ಕಾರಗಳು. ಹೊನ್ನಾಳಿ ನಗರದಲ್ಲಿ ಈ ತಿಂಗಳು ಹದಿನೇಳನೇ ತಾರೀಕು ಗುರುವಂದನಾ ಕಾರ್ಯಕ್ರಮವನ್ನು ನಮ್ಮೆಲ್ಲ ಸ್ನೇಹಿತರುಗಳು ಸೇರಿ, ಮುಖ್ಯವಾಗಿ ಲಾಯರ್ ಚಂದ್ರು ಅವರು, ಲೋಕೇಶ್ ಅವರು, ಉಳಿದೆಲ್ಲ ಸ್ನೇಹಿತರುಗಳು ಸೇರ್ಕೊಂಡ್ಬಿಟ್ಟು ಈ ಒಂದು ಗುರುವಂದನಾ ಕಾರ್ಯಕ್ರಮವನ್ನು ಹದಿನೇಳನೇ ತಾರೀಕು ಹಮ್ಮಿಕೊಂಡಿದ್ದಾರೆ. ಆ ಒಂದು ದಿನವನ್ನು ಸುವರ್ಣಾಕ್ಷರದಲ್ಲಿ ಬರೆಯುವಂತಹ ದಿನ ಅಂತ ಹೇಳಿದರೆ ತಪ್ಪಾಗಲಾರ್ದು. ಸುಮಾರು ನಲವತ್ತೈದು ನಲವತ್ತಾರು ವರ್ಷಗಳ ಹಿಂದೆ ನಾವೇನು ವಿದ್ಯಾರ್ಥಿಗಳಾಗಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಾವೇನು ಕಲ್ತಿದ್ವಲ್ಲ, ಆ ಒಂದು ಹಿರಿಯ ನಮ್ಮ ಗುರುಗಳಿಗೆ, ಗುರು ಶಿಕ್ಷಕರಿಗೆ, ಹಿರಿಯ ಶಿಕ್ಷಕರಿಗೆ ನಾವೊಂದು ಗುರುವಂದನಾ ಕಾರ್ಯಕ್ರಮವನ್ನು ಏರ್ಪಡಿಸಬೇಕು ಅಂತ ಹೇಳಿ ಮುಖ್ಯವಾಗಿ ಚಂದ್ರು ಲಾಯರವರು ಭಾಳ ಒಂದು ಆಸಕ್ತಿಯನ್ನು ತೋರಿಸಿ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಹೊರಟಿದ್ದಾರೆ. ಅದಕ್ಕೆಲ್ಲ ನಾವೆಲ್ಲ ಆ, ಕೈ ಜೋಡಿಸೋದ್ರ ಮೂಲಕ ಆ ನಮ್ಮ ನಮಗೇನು ಒಂದು ನಾಲ್ಕು ಅಕ್ಷರವನ್ನು ತಿದ್ದಿ ತೀಡಿ ನಮಗೇನು ಕಲಿಸಿರ್ತಾರಲ್ಲ ಗುರುಗಳು, ಇವತ್ತು ನಾವೆಲ್ಲ ಈ ಮಟ್ಟದಲ್ಲಿ ಕುತ್ಕೊಂಡಿದ್ದೀವಿ, ಮಾತಾಡ್ತಿದ್ದೀವಿ, ಒಂದೊಂದು ಉದ್ಯೋಗದಲ್ಲಿ ಇದ್ದೀವಿ ಅಂತ ಅಂದರೆ ಆ ಗುರುವಿನ ಒಂದು ಆ ಅಕ್ಷರದ ಒಂದು ಜ್ಞಾನ ನಮಗೆ ಬಂದಿರೋದ್ರಿಂದ. ನಮಗೆ ಮೇನ್ ಫೌಂಡೇಶನ್ನೇ ಮ ಮಿಡ್ಲ್ ಸ್ಕೂಲು ಮತ್ತು ಹೈಸ್ಕೂಲು ಶಿಕ್ಷಕರದೇ ಭಾಳ ಮುಖ್ಯವಾದಂತಹ ಪಾತ್ರ ವಿದ್ಯಾರ್ಥಿಗಳಿಗೆ ಬಂದಿರ್ತದೆ. ಆ ಒಂದು ದೃಷ್ಟಿಯಿಂದ ಹದಿನೇಳನೇ ತಾರೀಕು ಏನೋ ಒಂದು ಈ ಕಾರ್ಯಕ್ರಮವನ್ನು ನಾವೆಲ್ಲ ಹಮ್ಮಿಕೊಂಡಿದ್ದೇವೆ, ಇದನ್ನು ಈ ಪ್ರಚಾರವನ್ನು ಮಾಧ್ಯಮದವರು ಹೆಚ್ಚಿನ ಒಂದು ಪ್ರಚಾರವನ್ನು ಪ್ರಚಾರವನ್ನು ಕೊಡುವುದ್ರ ಮೂಲಕ ಎಲ್ಲ ನಲವತ್ತು ನಲವತ್ತೈದು ವರ್ಷಗಳ ಹಿಂದೆ ನಮ್ಮ ಜೊತೆಗೆ ಏನು ಓದಿರ್ತಿರ್ತಾರೆ ಸಹಪಾಠಿಗಳು, ಇದನ್ನೇ ಆಹ್ವಾನ ಪತ್ರಿಕೆ ಅಂತ ತಿಳಿದ್ಬಿಟ್ಟು ತಾವೆಲ್ಲರೂ ಹದಿನೇಳನೇ ತಾರೀಕು ಟಿ ಬಿ ಸರ್ಕಲ್ ಇರ್ತಕ್ಕಂಥ ಸರ್ಕಾರಿ ಪ್ರೌಢಶಾಲೆಗೆ ತಾವೆಲ್ಲರೂ ದಯಮಾಡಿಸ್ಬೇಕಂತ ತಮ್ಮಲ್ಲಿ ವಿನಂತಿಯನ್ನು ನಾವೆಲ್ಲರೂ ಸೇರಿ ನಿಮ್ಮಲ್ಲಿ ಮಾಡ್ಕೊಳ್ತೀವಿ. ಎಲ್ರಿಗೂ ನಮಸ್ಕಾರ.